ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾನು ಕನ್ಯಾ ರಾಶಿಯವರ ಏಪ್ರಿಲ್ ಫಿಫ್ಟೀನ್ ಟು ಥರ್ಟಿವರೆಗಿನ ಲವ್ ಲೈಫ್ ಮತ್ತು ಕೆರಿಯರ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಕನ್ಯಾ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಟೆಂಪ್ರೆನ್ಸ್ ಕಾರ್ಡ್ ಬಂದಿದೆ. ಸೊ ಟೆಂಪ್ರೆನ್ಸ್ ಕಾರ್ಡ್ ಫಸ್ಟ್ ಬಂದರೆ ಟೆಂಪ್ರೆನ್ಸ್ is ರಿಲೇಷನ್ಶಿಪ್ನ ರಿಲೇಟ್ ಮಾಡುತ್ತೆ, ಸ್ಪೆಸಿಫೈ ಮಾಡುತ್ತೆ ಅಂತ ನಾವು ಹೇಳ್ತೀವಿ. Last one two and half ಇಯರಿಂದ ನೀವು ರಿಲೇಷನ್ಶಿಪ್ಪಲ್ಲಿ ಸ್ಟ್ರಗಲ್ ಪಡ್ತಾ ಇರ್ಬೋದು. ಕೆಲವೊಬ್ಬರು ಮದುವೆ ಆಗ್ತಾ ಇಲ್ಲ, ಸೊ ರಿಲೇಷನ್ಶಿಪ್ಪಲ್ಲಿದ್ದರು ಮನೆಯಲ್ಲಿ ಒಪ್ಸೋಕ್ಕಾಗ್ತಾ ಇಲ್ಲ, ಸೊ ಅದರ್ ಪರ್ಸನ್ ಒಪ್ಕೊಳ್ತಾ ಇಲ್ಲ. ಲೈಕ್ ರೀಸ್ ಮದುವೆ ಆಗಿದ್ದರು ಲೈಕ್ ಸ್ವಲ್ಪ ಮುಂಚೆ ಒಂದು ಎರಡು ವರ್ಷ ಚೆನ್ನಾಗಿತ್ತು, ಇವಾಗ ಇತ್ತೀಚೆಗೆ ಸರಿ ಹೋಗ್ತಾ ಇಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. So sun in seventh house ಅಂತ ಹೇಳ್ತೀವಿ. ಇಮ್ಮೆಚುರಿಟಿನ ರೀಪ್ರೆಸೆಂಟ್ ಮಾಡುತ್ತೆ. ನಿಮಗೋ ಅದರ್ ಪರ್ಸನ್ಗೋ ಗೊತ್ತಿಲ್ಲ. ಯಾವಾಗ ಸೂರ್ಯ ಸೆವೆಂತ್ ಹೌಸಿಗೆ ಬರ್ತಾನೆ, ನೀವೇನಾದರೂ ಸೀಕ್ರೆಟ್ಸ್ ಅಂತ ಇಟ್ಟಿದ್ರೆ, ಏನಾದರೂ ಮರೆ ಮಾಚಿದ್ರೆ ಅದೆಲ್ಲ ಹೊರಗಡೆ ಬರುತ್ತೆ. ಬಿ ಕೇರ್ಫುಲ್ ಅಂತ ಹೇಳ್ತೀನಿ. ಲೈಕ್ ಇನ್ ಕೇಸ್ ನೀವು ಯಾರ ಜೊತೆನಾದರೂ ಕಮ್ಯುನಿಕೇಟ್ ಮಾಡ್ತೀರಾ ಮೊಬೈಲಲ್ಲಿ, ಆಲ್ರೆಡಿ ನಿಮಗೆ ಮದುವೆ ಆಗಿರ್ಬೋದು ಕೆಲವ್ರಿಗೆ, ಬಟ್ ನಾನು ಸಿಂಗಲ್ ಇದ್ದೀನಿ ಅಂತ ಹೇಳಿ ಲೈಕ್ ಪೋಟ್ರೇ ಮಾಡ್ತಾಯಿದ್ರು ಅದು ಕೂಡ ಹೊರಗಡೆ ಬರುತ್ತೆ. ನನಗೆ ಆ ಸಿಚುವೇಶನ್ ಆ ಅದು ಕಾರ್ಡ್ಸಲ್ಲಿ ಶೋ ಆಗ್ತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ. Because second card devil card ಬಂದಿದೆ. ಆಲ್ರೆಡಿ ನಿಮಗೆ ಇದು ಟಾಕ್ಸಿಕ್ ರಿಲೇಷನ್ಶಿಪ್ ಅಂತ ಗೊತ್ತಿದೆ ಕೆಲವ್ರಿಗೆ, ಆಲ್ರೆಡಿ ಅದಕ್ಕೆ ಸೊಲ್ಯೂಷನ್ಸೂ ಇದೆ ನಿಮಗೆ. ನಿಮಗೆ ನಿಮ್ಗೆ ಗೊತ್ತಿದೆ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಅದರ್ ಪರ್ಸನ್ ನಿಮಗೆ ಸುಳ್ಳು ಹೇಳ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಗೊತ್ತೂ ಇದೆ. ಆದರೂ ಕೂಡ ನೀವು ಸುಮ್ ಸುಮ್ಮನಿದ್ದೀರಾ, ಯಾಕೋ ಗೊತ್ತಿಲ್ಲ. Saturn in seventh house hates complaints ಅಂತ ಹೇಳ್ತೀವಿ. ನೀವು ಮ್ಯಾರಿಡ್ ಆಗಿರಲಿ, ಕಂಪ್ಲೇಂಟ್ಸ್ ಮಾಡೋದನ್ನು ಬಿಟ್ಟು ಬಿಟ್ಬಿಡಿ ಅಂತ ಹೇಳ್ತೀನಿ. ಶನಿ ಯಾವಾಗಲೂ ಯಾವಾಗಲಾದರೂ ಸೆವೆಂತ್ ಹೌಸಲ್ಲಿದ್ದರೆ, ಏಳನೇ ಮನೆಯಲ್ಲಿದ್ದರೆ, ಸ್ಪೆಷಲಿ ನಿಮ್ಮ ಚಾರ್ಟಲ್ಲಿ ಅಂತ ಹೇಳ್ತೀವಿ. ಅಂದರೆ ಕನ್ಯಾ ರಾಶಿಯವ್ರಿಗೆ ಎಲ್ರಿಗೂ ಅನ್ವಯಿಸುತ್ತಾ ಅಂತ ಕೇಳ್ಬೋದು. ಶನಿ ಯಾವುದೇ ಮನೆಯಲ್ಲಿದ್ದರೂ ಕೂಡ ನೀವು ಕಂಪ್ಲೇಂಟ್ಸ್ ಮಾಡಿದರೆ ಖಂಡಿತ ಇಂಪ್ಯಾಕ್ಟ್ ಆಗುತ್ತೆ. ಬಟ್ ಸ್ಟಿಲ್ ಏನಂದರೆ ಸೆವೆಂತ್ ಹೌಸಲ್ಲಿ ಇದ್ದ ಅಂತ ಅಂದ್ಕೊಳ್ಳಿ ನೀವು, ಫಾರ್ ಎಕ್ಸಾಂಪಲ್, ನೀವೆಷ್ಟು ಕಂಪ್ಲೇಂಟ್ಸ್ ಮಾಡ್ತೀರಾ ಅಷ್ಟು ನಿಮ್ಮ ಲೈಫು ಸ್ಟ್ರಗಲ್ ಆಗುತ್ತೆ, ಸಫರ್ ಮಾಡ್ತೀರಾ ಅಷ್ಟು ಚಾಲೆಂಜಸ್ನ. ಯಾವ ಫೀಲ್ಡಲ್ಲಿ ನೀವು ರಿಲೇಷನ್ಶಿಪ್ ಬಗ್ಗೆ ಕಂಪ್ಲೇಂಟ್ಸ್ ಮಾಡಿದರೆ ಅಲ್ಲಿ ನಿಮಗೆ ಪ್ರಾಬ್ಲಮ್ಸ್, ನೀವು ಜಾಬ್ ಆ್ಯಂಡ್ ಕೆರಿಯರ್ ಬಿಸ್ನೆಸ್ ಏನೇ ಮಾಡಿ, ಏನಾದರೂ ವರ್ಕರ್ಸ್ ಬಗ್ಗೆ ಕಂಪ್ಲೇಂಟ್ಸ್, ಬಾಸ್ ಬಗ್ಗೆ, ಕಲೀಗ್ಸ್ ಬಗ್ಗೆ, ಮ್ಯಾನೇಜ್ಮೆಂಟ್ ಬಗ್ಗೆ, ನೀವು ಕಾಲೇಜ್ ಸ್ಕೂಲ್ಗೆ ಹೋಗ್ತಿದ್ರು ಟೀಚರ್ಸ್ ಬಗ್ಗೆ, ಸ್ಟೂಡೆಂಟ್ಸ್ ಬಗ್ಗೆ, ಎನಿಥಿಂಗ್ ನೀವು ಕಂಪ್ಲೇಂಟ್ಸ್ ಮಾಡೋದನ್ನು ಬಿಟ್ಬಿಡಿ ಅಂತ ಹೇಳುತ್ತೆ. ಥರ್ಡ್ ನನಗೆ ಏಟ್ ಆಫ್ ಸೋರ್ಡ್ಸ್ ಬಂದಿದೆ. ಎಕ್ಸೆಪ್ಟ್ the ಕರ್ಮ ಅಂತ ಹೇಳ್ತೀವಿ. ನಿಮ್ಮ ಲೈಫಲ್ಲಿ ಏನಾದರೂ ನೆಗೆಟಿವ್ ಆಗ್ತಾಯಿದ್ರೆ, ಓ ನಾನು ಏನಾದರೂ ಮಾಡಿರಬೇಕು ಹಿಂದಿನ ಜನ್ಮದಲ್ಲಿ, ಅಥವಾ ಇವಾಗಲೇ ಯಾರಿಗಾದ್ರೂ ಮೋಸ ಮಾಡಿರ್ಬೋದು, ಯಾರಿಗಾದ್ರೂ ಪಾಪ ಅಂತ ಮಾಡ್ತೀವಿ ನಾವು, ಗೊತ್ತು ಗೊತ್ತಿಲ್ಲದೇನೋ ಮಾಡಿರ್ತೀವಿ, ಅದು ಇರುವೆ ಮೇಲೆ ಕಾಲಿಡ್ಬೋದು, ಸಮಥಿಂಗ್ ಏನಾದರೂ ನಾವು ಮಾಡೇ ಮಾಡಿರ್ತೀವಿ ಡೈಲಿ ಲೈಫಲ್ಲಿ, ಅದನ್ನು ನಾವು ಅನುಭವಿಸ್ತಾ ಇದ್ದೀವಿ ಅಂತ ಅಂದ್ಕೊಂಡ್ಬಿಡಿ, ಅಕ್ಸೆಪ್ಟ್ ಮಾಡ್ಕೊಳ್ಳಿ ಬರೋದನ್ನು ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಏಟ್ ಆಫ್ ಸೋರ್ಡ್ಸ್ ಏನು ಹೇಳ್ತಾ ಅಂದರೆ, ಟ್ರ್ಯಾಪ್ ಅಂತ ಹೇಳ್ತೀನಿ. So be careful. ಕೆಲವ್ರಿಗೆ ಇವನ್ ಬಿಸ್ನೆಸ್ ವಿಷಯದಲ್ಲಿ ಹಣ ಡಬಲ್ ಮಾಡ್ತೀನಿ, gold loan, like anything chits ಹಾಕ್ತೀರಾ ನೀವು, ಏನೋ ಯಾವುದಾದ್ರೂ ಒಂದು ಲಾಟ್ರಿ ತೊಗೊಳ್ತೀರಾ ಅಥವಾ ಏನೋ ಬೈ ಮಾಡ್ತೀರಾ, ಡಬಲ್ ಆಗುತ್ತೆ ದುಡ್ಡು, ಏನೋ ಬಿಸ್ನೆಸ್ ಮಾಡ್ತೀರಾ, ಯಾರಾದರೂ ನಿಮಗೆ ಮೋಸ ಮಾಡೋಕ್ಕೆ ಟ್ರ್ಯಾಪ್ ಮಾಡ್ತಾ ಇದ್ದಾರೆ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಡೆವಿಲ್ ಕಾರ್ಡ್ಸ್ ಜೊತೆ ಏಟ್ ಆಫ್ ಸೋರ್ಡ್ಸ್ ಬಂದರೆ ಬಿ ಕೇರ್ಫು ಬಿ ಕೇರ್ಫುಲ್ ಅಂತ ಹೇಳ್ತೀನಿ. ತ್ರೀ ಟು ಫೋರ್ ಮಂತ್ಸ್ವರೆಗೂ, ಟಿಲ್ ಸಿಕ್ಸ್ ಮಂತ್ಸ್ವರೆಗೂ ಇದು ಅನ್ವಯಿಸುತ್ತೆ ಕನ್ಯಾ ರಾಶಿಯವರಿಗೆ. ತುಂಬ ಕೇರ್ಫುಲ್ ಆಗಿರಿ. ವಿಷಯ ಯಾವುದೇ ಇರಲಿ, ಇವನ್ ನಿಮ್ಮ ಮದುವೆ ಫಿಕ್ಸ್ ಆಗಿದ್ದರೆ other person, family members, other person ತುಂಬ ಸುಳ್ಳು ಹೇಳಿರ್ಬೋದು, ನಿಮಗೆ ಟ್ರ್ಯಾಪ್ ಮಾಡ್ತಾ ಇರ್ಬೋದು ಅಂತ ಅನಿಸ್ತಾ ಇದೆ ನನಗೆ. Be careful. ಮತ್ತೆ ತಿರ್ಗಾ ನೈಂಟಿ ನೈನ್ ಸರ್ತಿ ಯೋಚನೆ ಮಾಡಿ ನೀವು ಮುಂದುವರಿರಿ ಏನೇ ಕೆಲಸ ಮಾಡ್ತಾಯಿದ್ರು ಅಂತ ಹೇಳ್ತೀನಿ. ಸೊ ಕೆಲವ್ರು ಹೇಳ್ತಾರೆ ನೀವು ಮುಂಚೆ ಹೇಳಿಲ್ಲ ನಮಗೆ ರೀಡಿಂಗು, ಸೊ ನಾವು ಬಚಾವ್ ಆಗ್ತಿದ್ವಿ ಅಂತ. ಸೊ ಸ್ಟಿಲ್ ನಾನು ಮುಂದೆ ಬರೋದನ್ನು ಇವಾಗಲೇ ಹೇಳ್ತಾ ಇದ್ದೀನಿ, ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. ಪೀಸ್ ಆಫ್ ಮೈಂಡ್ ಕಳ್ಕೊಂಡು ಬಿಡ್ತೀರಾ ಇನ್ ಜಾಬ್ ಇರಲಿ, ಬಿಸ್ನೆಸ್ ಇರಲಿ, ಎನಿಥಿಂಗ್ ಮುಂದೆ ಬರೋ ದಿನಗಳಲ್ಲಿ ಅಂತ ಅನಿಸುತ್ತೆ ನನಗೆ. ಫೋರ್ತ್ ಹ್ಯಾಂಗ್ಮ್ಯಾನ್ ಬಂದಿದೆ. ಸೊ ಕೆಲವರು ಸ್ಟಿಲ್ ಕಾಂಪ್ರಮೈಸ್ ಆಗೋದ್ರಲ್ಲಿ ಕೆಲವೊಂದು ವಿಷಯದಲ್ಲಿ same thing Rahu and Saturn ಇಬ್ಬರು ಜೊತೆಗಿದ್ರೆ ನೋಡಿ, ಫಸ್ಟ್ ನಿಮ್ಮನ್ನು ನೀವು ಇಷ್ಟಪಡಿ, ಸೆಲ್ಫ್ ಲವ್ ಮಾಡಿ. ನಿಮ್ಮನ್ನು ನೀವು ಇಷ್ಟಪಟ್ಟರೆ ಮಾತ್ರ ಗಾಡ್ will love you ಅಂತ ಹೇಳ್ತೀವಿ. ಸೊ ನಮ್ಮನ್ನು ನಾವೇ ಇಷ್ಟಪಡಲ್ಲ ಅಂದಮೇಲೆ ದೇವ್ರು ಹೇಗೆ ನಮ್ಮನ್ನು ಇಷ್ಟಪಡೋಕ್ಕೆ ಸಾಧ್ಯ? ಯೋಚನೆ ಮಾಡಿ ನೀವು. ಯೂನಿವರ್ಸ್ ಹೇಗೆ ನಮಗೆ ಸಹಾಯ ಮಾಡೋಕ್ಕೆ ಆಗುತ್ತೆ? ಸೊ ಫಿಫ್ತ್ ನನಗೆ ಏಟ್ ಆಫ್ ಕಪ್ಸ್ ಬಂದಿದೆ. ಸಿಕ್ಸ್ತ್ ನನಗೆ ಎಂಪ್ರೆಸ್ ಕನ್ ಬಂದಿದೆ. ಡೆಫಿನೆಟ್ಲಿ ಚಾಲೆಂಜಿಂಗ್ ಅಂತ ಹೇಳುತ್ತೆ. ಹಾಗಂತ ಹೇಳಿ ತುಂಬ ನೆಗೆಟಿವ್ ಅಂತ ಅಂದ್ಕೊಳ್ಬೇಡಿ. ಲೈಕ್ ನಮ್ಮ ಲೈಫ್ನ ಚೇಂಜ್ ಮಾಡ್ಕೊಳ್ಳೋದು ನಮ್ಮ ಹತ್ರನೇ ಇರುತ್ತೆ. ಸೊ ನಿಮ್ಮ ಚಾರ್ಟ್ನ ಯಾರ ಹತ್ರನಾದರೂ ತೋರಿಸ್ಕೊಳ್ಳಿ, ಯಾವ ಪ್ಲ್ಯಾನೆಟ್ಸ್ ಎಲ್ಲೆಲ್ಲಿದೆ, ಸೊ ಅದಕ್ಕೆ ರೆಮಿಡೀಸ್ ಏನು ಮಾಡ್ಕೊಳ್ಬೇಕು. ಅದಾದಮೇಲೆ ಮುಂದೆ ಬರೋ, ನೀವು ನೋಡಿ ಇವಾಗ ಸದ್ಯಕ್ಕೆ ನೀವು ಚಾರ್ಟ್ಸ್ ನೋಡಿದರೂ ನಿಮಗೆ ಮುಂದೆ ಬರೋ ಕೆಲವೊಂದು ಸಿಚುವೇಶನ್ಸ್ ಗೊತ್ತಾಗಲ್ಲ. ನಾವು ಟ್ಯಾರೋ ರೀಡಿಂಗಲ್ಲಿ ಸೊ ಎಮರ್ಜೆನ್ಸಿ ಸಿಚುವೇಶನ್ ಬರುತ್ತಾ, ನೆಗೆಟಿವ್ ಆಗುತ್ತಾ ಲೈಫಲ್ಲಿ, ಸೊ ಸಮಥಿಂಗ್ ಯಾರಾದರೂ ನಿಮ್ಮ ಜೊತೆಗಿದ್ದವರು ನಿಮ್ಮ ಜೊತೆ ಮದುವೆ ಆಗ್ತಾರಾ ಇಲ್ವಾ, ಇಲ್ಲ ಆಗಲ್ಲ ಅಂದರೆ ಆಗಲ್ಲ ಅಂತ ನಾವು ಹೇಳ್ತೀವಿ ಕರೆಕ್ಟಾಗಿ ಅಂತ ನಾನು ಅಂದ್ಕೊಳ್ತೀನಿ. ಸೊ ನನ್ನ ಹತ್ರನೇ ಪರ್ಸ್ನಲ್ ರೀಡಿಂಗ್ ತೊಗೊಳ್ಳೋ ಅಗತ್ಯ ಖಂಡಿತವಾಗ್ಲೂ ಇಲ್ಲ. ನಿಮಗೆ ಯಾರಾದರೂ ಜೆನ್ಯೂನಾಗಿ ರೀಡಿಂಗ್ ಮಾಡಿಕೊಡೋರು ಸಿಕ್ಕರೆ, ಸ್ಪೆಷಲಿ ಈವನ್ ಟ್ಯಾರೋ ರೀಡಿಂಗ್ ಅಷ್ಟೇ ನೋಡಬೇಡಿ ನೀವು, ನಿಮ್ಮ ಕುಂಡ್ಲಿ, ನಿಮ್ಮ chart and astrological chart, planets ಮತ್ತು ನಿಮ್ಮ ಟ್ಯಾರೋ ರೀಡಿಂಗ್ ಮತ್ತು ಅವ್ರ ರೆಮಿಡೀಸ್ನ ಕೊಡೋರಾಗಿರಬೇಕು. ಅಂಥವ್ರ ಹತ್ರ ಹೋಗಿ ಪರ್ಸ್ನಲ್ ರೀಡಿಂಗ್ನ ತೊಗೊಳ್ಳಿ. ನನ್ನ ಹತ್ರ ಬೇಕಿದ್ದರೂ ಕೂಡ ಕಮೆಂಟ್ ಮಾಡಿ. Thank.